ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಹಾಗೂ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಹಾಗೂ ಸರ್ಕಾರಿ ಉರ್ದು ಶಾಲೆ ಮೂರು ಶಾಲೆಯ ಆವರಣದಲ್ಲಿ ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆಯನ್ನು ಹಾಗೂ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನು ಗ್ರಾಮದ ಎಲ್ಲ ಪಾಲಕರು, ಪೋಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಮೂರು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಮೂರು ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ಗುರುಮಾತೆಯರು ಎಲ್ಲರೂ ಸೇರಿ ಮಕ್ಕಳ ದಿನಾಚರಣೆಯನ್ನ ಅದ್ದೂರಿಯಿಂದ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಿಆರ್ಸಿ ಎಸ್ ಎಲ್ ನಾಯ್ಕೋಡಿ ಇವರು ಪಾಲಕರಿಗೆ, ಪೋಷಕರಿಗೆ ನಿಮ್ಮ ಮಕ್ಕಳು ನಿಮ್ಮ ಶಾಲೆಯಲ್ಲಿ ಯಾವ ಮಟ್ಟಕ್ಕೆ ವಿದ್ಯಾಭ್ಯಾಸದಲ್ಲಿ ಹಾಗೆ ನಿಮ್ಮ ಮಕ್ಕಳಲ್ಲಿ ಏನಾದರೂ ಕೊರತೆ ಇದ್ದರೆ ಪಾಲಕರು, ಪೋಷಕರು ಕೇಳಬಹುದು ಎಂದು ವಿಚಾರಣೆ ಮಾಡಿದರು. ಇಲ್ಲಿ ಮಕ್ಕಳ ತಾಯಂದಿರು ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಕರು ಹಾಗೂ ಹೋಮ್ ವರ್ಕ್ ಆಗ್ತಾ ಇಲ್ಲ ಎಂಬ ವಿಷಯವನ್ನ ತಿಳಿಸಿದರು. ತಕ್ಷಣ ಶಿಕ್ಷಕರಿಗೆ ಪ್ರತಿಯೊಂದು ಮಗುವಿನ ಹೋಮ್ವರ್ಕ್ ಆಗಬೇಕು, ಹಾಗೆ ಎಲ್ಲಾ ಶಿಕ್ಷಕರು ಇದರ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ನಮ್ಮ ಸರ್ಕಾರಿ ಶಾಲೆಯ ಶಾಲೆಯಲ್ಲಿ ಉಚಿತ ಊಟ, ಉಚಿತ ಬೂಟು, ಉಚಿತ ಬಟ್ಟೆ ಅನುಕೂಲವಿದೆ ಎಂಬುದನ್ನು ಕೂಡ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಮೂರು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪಾಲಕರು, ಪೋಷಕರು ಹಾಗೂ ಮೂರು ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಮೂರು ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ಗುರುಮಾತೆಯವರು ಹಾಗೆ ಮೂರು ಶಾಲೆಯ ಅಡಿಗೆಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮಕ್ಕಳ ದಿನಾಚರಣೆಯನ್ನ ಅದ್ದೂರಿಯಿಂದ ಆಚರಣೆ ಮಾಡಿದರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಶುಭವಾಗಲಿ. ಈಗ ಎರಡನೇದಾಗಿ ನಮ್ಮ ಬನ್ನಿ ಬನ್ನಿ ಕೆಜಿಎಸ್ ಶಾಲೆಯ ಒಂದು ವಿದ್ಯಾರ್ಥಿಗಳಿಂದ ಯಾರು ಇಬ್ಬರು ಮಕ್ಕಳ ದಿನಾಚರಣೆಯ ಮಕ್ಕಳ ದಿನಾಚರಣೆಗೆ ಮಕ್ಕಳ ದಿನಾಚರಣೆಗೆ ಮಕ್ಕಳ ದಿನಾಚರಣೆಗೆ ಮುಗಿದಿತ್ತು. ಸೌಂಡ್ ಮಾಡೋದು ಚಪ್ಪಾಳೆ ಮುಖಾಂತರ ನಿಮ್ಮ ಶುಭಾಶಯ ಹೇಳಬೇಕು. ಒಂದು ಕೇಕ್ ಕತ್ತರಿಸುವಂತಹ ಕಾರ್ಯ ನೆರವೇರಲಿದೆ. ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೇಕನ್ನ ಜವಾಹರ್ಲಾಲ್ ನೆಹರು ಅವರಿಗೆ, ಜವಾಹರ್ಲಾಲ್ ನೆಹರು ಅವರಿಗೆ. ತುಂಬಾ ಸಂತೋಷ. ಮಕ್ಕಳ ದಿನಾಚರಣೆಗೆ ಸಂತೋಷ. ಒಂದ್ ಸ್ವಲ್ಪ ದೂರ ಸರ್.
ತಲೆ ಸುದ್ದಿ ಮಾತ್ರ ತಲೆಗಿರಿ ಹೇಳ್ತೀನಿ. ನಮ್ಮ ಎಸ್ ಎಸ್ ಸಿ ಸದಸ್ಯರು ಬನ್ನಿ ಮಂಜುನಾಥ್ ಸರ್. ಕೈ ಎತ್ತಿ. ದಿನಾಚರಣೆಗೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಮಗು ಎಲ್ಲಾ ವಿಚಾರದಿಂದಲೂ ಎಲ್ಲಾ ಭಾಗಗಳಲ್ಲಿ ವಿಚಾರ ಮಾಡ್ತಾ ಒಂದು ಹಂತಕ್ಕೆ ಬಂದು ತಲುಪ್ತ ತಲುಪ್ತಕ್ಕಾಗಿ ನಾವೆಲ್ಲ ಇಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ಪಾಲಕ ಪೋಷಕರ ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ಸೊ ದಯವಿಟ್ಟು ಪಾಲಕರೇ, ಬೇಜಾರ್ ಮಾಡ್ಕೋಬೇಡ್ರಿ. ನಾವು ಏನ್ ತಿಳ್ಕೊಂಡಿದೀವಿ ಅಂತಂದ್ರೆ ಸರ್ಕಾರಿ ಶಾಲೆಗೆ ಮಗುವನ್ನ ದಾಖಲಿಸಿದ್ರೆ ನಮ್ಮ ಮಗು ಜಾಣನಾಗೋದಿಲ್ಲ ಅಂತಕ್ಕಂಥ ಕಲ್ಪನೆ ಐತಿ. ಇಲ್ಲಿ ಇರ್ತಕ್ಕಂಥ ಶಿಕ್ಷಕರ ಕ್ವಾಲಿಫಿಕೇಶನ್ ಎಷ್ಟದ ಅಂತಂದ್ರೆ ನೀವು ಕೇಳಿ ತಿಳ್ಕೊಳ್ಬಹುದು. ಬಟ್ ನಮಗ ನಮ್ಮ ಮಕ್ಕಳನ್ನೇ ನಾವಿಲ್ಲಿ ತರ್ಲಿಕ್ಕೆ ವಿಚಾರ ಮಾಡಕತ್ತೀವಿ. ಎಲ್ಲಾ ಮಕ್ಕಳನ್ನ ಇಲ್ಲಿ ತಂದು ಇವತ್ ನೋಡ್ರಿ, ಒಂದು ಯಾವುದೋ ಇನ್ನೊಂದು ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಮಕ್ಕಳ ಲೇಟ್ ಆಗ್ತದೆ, ಶಾಲೆಯಲ್ಲಿ ಶಿಕ್ಷಕರು ಹೊಡಿತಾರೆ ಅಂತ ಅವ್ರಿಗೆ ಏನ್ ಮಾಡ್ತೀವಿ ನಾವು, ಗಾಡಿಯನ್ನ ತೆಗೆದುಕೊಂಡು ಹೋಗಿ ಬಿಟ್ಟು ಬರ್ತೀವಿ. ಅಷ್ಟು ಕೇರ್ ಮಾಡ್ತಕ್ಕಂತ ನಾವು ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಯೋಜನೆಗಳು ಕೂಡ ಫ್ರೀ ಇದಾವ ನಮಗ. ಇವತ್ತು ಮಗುವಿಗೆ ಬಟ್ಟೆ, ಬೂಟ, ಊಟ ಎಲ್ಲ ಇದೆ. ಇಷ್ಟೆಲ್ಲ ಸವಲತ್ತುಗಳಿದ್ರು ಯಾಕೆ ನಾವು ಇದರಿಂದ ನಮ್ಮ ಮನಸ್ಸಿನಲ್ಲಿ ನಮ್ಮನ್ನೇ ನಾವು ಮೋಸ ಮಾಡ್ಕೊಂತ ಇದ್ದೀವಿ?
ವರ್ಕ್ ಹಾಕ್ತೀರಿ ಇಲ್ಲ ಅಂತನಲ್ಲ, ಅವ್ರು ಡೈಲಿ ಹೋಮ್ವರ್ಕ್ ಮಾಡ್ತಾರೋ ಅಥವಾ ಇಲ್ಲೋ ಎಂಬುದನ್ನ ನೀವು ಚೆಕ್ ಮಾಡ್ತೀರಿ. ಬಹಳ ಸಂತೋಷ. ಮಾಡ್ತಾ ಇದಾರೋ ಇಲ್ಲ ಅನ್ನೋದು ಮನೆಯಲ್ಲಿ ಬುಕ್ಕ ತೋರ್ಸಪ್ಪ ಅಂತಂದ್ರ, ಮಮ್ಮಿ ಇವತ್ತು ಸರ್ ಹೋಮ್ವರ್ಕ್ ಹಾಕಿಲ್ಲ ಅಂತ ಹೇಳ್ತಾರೆ.
ಅವರು ಕೇಳಿದ್ದಾರೆ.
ನಿಮ್ಮ ಮಗು ಎಷ್ಟನೇ ಕ್ಲಾಸ್ ರೀ?
ಟೀಚರು ನನಗೆ ಹಾಕೇ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹಾಕಿಲ್ಲ ಅಂತ ಕೇಳಿದ್ರೆ, ನೀ ಅವ್ರಿಗೆ ಹಾಕ್ತಾರ ನಾಲ್ಕು ಮಂದಿಗೆ, ಉಳ್ದನಾರ ಕುಂದ್ರತ್ತಾರ, ನಮ್ಗೆ ಹಾಕಲ್ಲ ಅಂತ ಹೇಳ್ತಾರೆ. ಹಾಂ, ಹೌದಿಲ್ರಿ? ಹ್ಞೂ.